ಇದು ಕರಾವಳಿ ಭಾಗದಲ್ಲಾಗಿರೋದು. Dakshina Kannada ಜಿಲ್ಲೆಯ ಉಳ್ಳಾಲ ತಾಲೂಕಿನ ಕುತ್ತಾರು ಮದನಿ ನಗರ ಅನ್ನುವಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಮನೆಯೊಳಗೆ ಇಡೀ ಕುಟುಂಬವೇ ವಾಸವಾಗಿತ್ತು. 45 ವರ್ಷದ ಯಾಸೀರ್ ಅವರ ಪತ್ನಿ ಮರಿಯಮ್ಮ ಅಂತ, 40 ವರ್ಷ ಅವರಿಗೆ, ಅವರ ಮಕ್ಕಳು ರಿಯಾನಾ ಮತ್ತು ರಿಫಾನಾ, ಪಾಪ 4 ಜನ ಸಾವನ್ನಪ್ಪಿದ್ದಾರೆ.
mangaluru ಇನ ಉಳ್ಳಾಲದ ಕುತ್ತಾರು ಮದನಿ ನಗರದಲ್ಲಿ ಇವತ್ತೊಂದು ದುರ್ಘಟನೆ ನಡೆದಿರುವಂಥದ್ದು. ಮನೆಯಲ್ಲಿ ಮಲಗಿದಂಥ ನಾಲ್ವರು ಮಲಗಿದಲ್ಲೇ ಸಾವನ್ನಪ್ಪಿರುವಂಥ ಘಟನೆ ನಡೆದಿದೆ. ಅದು ಮನೆಗೆ ತಡೆಗೋಡೆ ಕುಸಿದು ಬಿದ್ದು ಒಂದು ದುರ್ಘಟನೆ ನಡೆದಿರುವಂಥದ್ದು. ನಾವೀಗ ಅದೇ ಸ್ಥಳದಲ್ಲಿರುವಂಥದ್ದು mangaluru ಇನ ಉಳ್ಳಾಲದ ಕುತ್ತಾರು ಸಮೀಪದ ಮದನಿ ನಗರದಲ್ಲಿ. ಇಲ್ಲಿ ಮೇಲ್ಭಾಗದಲ್ಲಿ ನಾವು ಗಮನಿಸಿದರೆ ಒಬ್ಬರು ಅಬೂಬಕ್ಕರನ್ನವರಿಗೆ ಸೇರಿದಂಥ ಮನೆ. ಈ ಮನೆಯ ಸಮೀಪದಲ್ಲಿದ್ದಂಥ ಯಾಸೀರ್ ಅವರ ಮನೆಗೆ ಈ ಒಂದು ಕಾಂಪೌಂಡ್ ಗೋಡೆ ಜೊತೆಗೆ ಅಲ್ಲಿದ್ದಂಥ ಒಂದು ಮರ ಬಿದ್ದು ಈ ರೀತಿಯಾದಂಥ ದುರ್ಘಟನೆ ನಡೆದಿರುವಂಥದ್ದು. ಈ ಮೇಲ್ಭಾಗದಲ್ಲಿರುವಂಥ ತಡೆಗೋಡೆ ಏನಿದೆ, ತಡೆಗೋಡೆ ಸಮೀಪದಲ್ಲೇ ಒಂದು ಅಡಿಕೆ ಗಿಡ ಎರಡಿತ್ತು. ಹಾಗಾಗಿ ನಿನ್ನೆ ರಾತ್ರಿ ಸಂಪೂರ್ಣ ಮಳೆ ಸುರಿದಿತ್ತು. ಆ ಸಂದರ್ಭದಲ್ಲಿ ಮಣ್ಣಿಗೆ ನೀರೆಲ್ಲ ತುಂಬಿರುವಂಥದ್ದು. ಅದರ ಜೊತೆಗೆ ಜೋರಾದ ಗಾಳಿ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಇರುವಂಥ ಏನು ಅಡಿಕೆ ಮರ ಇದೆ ಅದು ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಅದರ ಜೊತೆಗೆ ಮಣ್ಣು ಕುಸಿದು ಬಿದ್ದಿರುವಂಥ ಹಿನ್ನೆಲೆಯಲ್ಲಿ ಈ ಕೆಳಗಿರುವಂಥ ಯಾಸಿರ್ ಅವರ ಮನೆಗೆ ಸಂಪೂರ್ಣವಾಗಿ ತಡೆಗೋಡೆ ಕುಸಿದು ಬಿದ್ದಿದೆ. ಹೀಗಾಗಿ ಇದು ಹಂಚಿನ ಮನೆ ಆಗಿರೋದ್ರಿಂದ ಸಂಪೂರ್ಣ ಗೋಡೆಯು ಕುಸಿದು ಬಿದ್ದಿರುವಂಥದ್ದು. ಹಾಗಾಗಿ ಇಲ್ಲೇ ಮಲಗಿದ್ದಂಥ ನಾಲ್ವರು, ಅಂದರೆ ಮನೆಯ ಯಜಮಾನ ಯಾಸಿರ್, ಅವರ ಪತ್ನಿ ಮರಿಯಮ್ಮ ಜೊತೆಗೆ ಮಕ್ಕಳ.